ಶನಿದೇವನ ಬಗ್ಗೆ ಈ ಹಿಂದಿನ ವಿಡಿಯೋದಲ್ಲಿ ಸ್ವಲ್ಪ ಮಾಹಿತಿಯನ್ನು ತಿಳ್ಕೊಂಡ್ವಿ. ಅಂದರೆ ನಮಗೆ ಏಳರಾಟ ಶನಿ ಬರೋದಕ್ಕೆ ಕಾರಣ ಏನು, ಯಾವ ರೀತಿಯಲ್ಲಿ ಶನಿ ಮಹಾತ್ಮ ನಮಗೆ ಕಷ್ಟ ಸುಖಗಳನ್ನು ಕೊಡ್ತಾನೆ ಅಂತ ಸ್ವಲ್ಪ ತಿಳ್ಕೊಂಡ್ವಿ. ಅದನ್ನು ಮುಂದುವರಿಸ್ಕೊಂಡು ಈ ವಿಡಿಯೋದಲ್ಲಿ ಹೋಗೋಣಂತೆ. ಶನಿದೇವನನ್ನು ನ್ಯಾಯ ದೇವರು ಮತ್ತು ಕಲಿಯುಗದ ದಂಡಾಧಿಕಾರಿ ಅಂತ ಕರೀತಾರೆ. ಅದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ನೀವಿನ್ನೂ ವೇದಿಕ್ ರೂಟ್ಸ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಾನು ಹಾಕುವ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ ಬರುತ್ತೆ. ಆಗ ಎಲ್ಲ ವಿಡಿಯೋಗಳು ನಿಮಗೆ ಸುಲಭವಾಗಿ ಸಿಗುತ್ತೆ, ಹುಡುಕುವ ಕೆಲಸ ಇರೋದಿಲ್ಲ. ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ ಸಂಪೂರ್ಣ ಉಚಿತ, ಯಾವುದೇ ರೀತಿಯ ಹಣ ಶುಲ್ಕ ಕೊಡೋ ಹಾಗಿಲ್ಲ. ಈಗ ಮುಂದುವರಿಸೋಣ. ಶನಿದೇವನನ್ನು ನ್ಯಾಯದೇವರು ಮತ್ತು ಕಲಿಯುಗದ ದಂಡಾಧಿಕಾರಿ ಅಂತ ಕರೆಯಲಾಗುತ್ತೆ. ದಂತ ಕತೆಗಳ ಪ್ರಕಾರ ಭಗವಾನ್ ಸೂರ್ಯ ತನ್ನ ಪತ್ನಿ ಛಾಯಾಳ ಬಳಿ ಬಂದಾಗ, ಈ ಹಿಂದಿನ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ, ಸೂರ್ಯನಿಗೆ ಇಬ್ಬರು ಹೆಂಡ್ತಿದೀರು, ಸಂಜ್ಞಾ ಮತ್ತು ಛಾಯಾ, ಅವ್ರ ಮಕ್ಕಳು ಯಾರ್ಯಾರು ಅನ್ನೋದನ್ನು ತಿಳಿಸಿದ್ದೀನಿ ಈ ಹಿಂದಿನ ವಿಡಿಯೋದಲ್ಲಿ. ಅಂದರೆ Shanideva Series 1 ಭಾಗ 1 ಅದನ್ನು ನೋಡಿದ್ರೆ ಆ ಮಾಹಿತಿ ನಿಮಗೆ ಸಿಗುತ್ತೆ. ಭಗವಾನ್ ಸೂರ್ಯ ತನ್ನ ಪತ್ನಿ ಛಾಯಾಳ ಬಳಿ ಬಂದಾಗ ಅವನ ಹೆಂಡತಿ ಛಾಯಾ ಸೂರ್ಯನ ಬೆಳಕಿನಿಂದ ಪ್ರಖರತೆಯಿಂದ ಶ್ಯಾಮ ವರ್ಣದ ಅಂದವಿಲ್ಲದ ಶನಿ ಹುಟ್ಟೋಕೆ ಕಾರಣ ಆಯಿತು ಅಂತ ದಂತಕಥೆಗಳು ಹೇಳ್ತವೆ. ಈ ಕಾರಣದಿಂದ ಸೂರ್ಯ ಶನಿಯನ್ನ ತನ್ನ ಮಗ ಅಂತ ಒಪ್ಕೊಳ್ಳೋದಕ್ಕೆ ನಿರಾಕರಿಸ್ಬಿಟ್ಟ. ಶನಿಯ ತಂದೆ ನಾನಲ್ಲ ಅಂತ ಛಾಯಾಳ ಮೇಲೆ ಆರೋಪ ಮಾಡೋಕ್ಕೆ ಆರಂಭ ಮಾಡ್ದ. ಇದರಿಂದ ಶನಿದೇವನನ್ನು ಎಲ್ಲರೂ ನಿರ್ಲಕ್ಷ್ಯ ಮಾಡೋಕ್ಕೆ ಆರಂಭ ಮಾಡಿದ್ರು. ಇದೆಲ್ಲ ಒಂದು ಶನಿ ತನ್ನ ತಂದೆಯನ್ನು ದ್ವೇಷಿಸೋಕೆ ಕಾರಣ ಆಯಿತು. ಮತ್ತು ಶನಿಯ ಸ್ವಭಾವ ಕಠಿಣ ಮತ್ತು ಕಟು ಆಗೋಯ್ತು. ಮುಂದೆ ಶನಿದೇವ ಶಿವನನ್ನು ಕುರಿತು ತೀವ್ರ ತಪಸ್ ಮಾಡ್ದ. ತನ್ನ ದೇಹವನ್ನು ಸಂಪೂರ್ಣವಾಗಿ ಸುಟ್ಟಾಕ್ಬಿಟ್ಟ. ಶಿವನು ಶನಿಯ ಭಕ್ತಿಗೆ ಪ್ರತ್ಯಕ್ಷನಾಗಿ ವರ ಏನು ಬೇಕು ಅಂತ ಕೇಳಿದ್ರೆ ಆಗ ಹೇಳ್ತಾನೆ, ತನ್ನ ತಂದೆ ಸೂರ್ಯನಿಗಿಂತ ಎಲ್ಲರೂ ನನ್ನನ್ನು ಹೆಚ್ಚು ಆರಾಧನೆ ಮಾಡಬೇಕು ಅಂತ ಕೇಳ್ಕೊಳ್ತಾನೆ. ಶಿವ 9 ಗ್ರಹಗಳಲ್ಲಿ ನೀನು ಅತ್ಯುತ್ತಮನಾಗಿ ಭೂಮಿಯ ಜನರಿಗೆ ಅವರ ಕರ್ಮಾನುಸಾರ ಫಲಿತಾಂಶ ನೀಡುವ ನ್ಯಾಯಾಧೀಶನಾಗು, ಉನ್ನತ ಸ್ಥಾನವನ್ನು ಪಡೆಯಂತ ವರವನ್ನು ಶಿವ ನೀಡಿಬಿಟ್ಟ. ಹೀಗಾಗಿ ಶನಿದೇವ ಸಾಕ್ಷಾತ್ ಶಿವ ರುದ್ರನೇ ಆಗ್ಬಿಟ್ಟ. ಅಂದಿನಿಂದ ಶನಿದೇವರಿಗೆ ಭಕ್ತಿ ಪ್ರೇಮದಿಂದ ಅಲ್ಲದೆ ಭಯದಿಂದ ಪೂಜಿಸೋಕ್ಕೆ ಆರಂಭ ಆಗೋಕ್ಕೆ ಇದೊಂದು ಕಾರಣ ಆಯಿತು. ಮತ್ತು ಶಿವನನ್ನು ನಾವು ಒಂದು ಪೂಜಿಸಿದ್ರೆ, ಆರಾಧಿಸಿದ್ರೆ ಆಗ ಶನಿ ಹಿಡಿಯೋದಿಲ್ಲ ಅಂತ ಹೇಳಲಿಕ್ಕೆ ಇದು ಒಂದು ಕಾರಣ.
ಇನ್ನು ಜ್ಯೋತಿಷ್ಯದಲ್ಲಿ ಶನಿ ಅಶುಭ ಗ್ರಹ ಅಂತ ಕರೆಯಲ್ಪಡ್ತಾನೆ. 9 ಗ್ರಹಗಳಲ್ಲಿ ಶನಿಯದು 7ನೇ ಸ್ಥಾನ. ಶನಿದೇವನು ಕ್ರೂರ ಗ್ರಹ, ಅಶುಭ ಗ್ರಹ ಅಂತ ಆದರೂ ವಾಸ್ತವದಲ್ಲಿ ಆತನ ಕೃಪೆ ಸಿಕ್ಬಿಟ್ರೆ, ಕೃಪಾ ಕಟಾಕ್ಷ ಆಗೋಗ್ಬಿಟ್ರೆ ಅತ್ಯಂತ ಶುಭ ಫಲಗಳನ್ನು ಕೊಟ್ಬಿಡ್ತಾನೆ ಮತ್ತು ಶಾಶ್ವತವಾದ ಫಲಗಳು ಕೊಡ್ತಾನೆ. ಅಂದರೆ ಮುಂದೆ ಶಾಶ್ವತವಾದ ಫಲ ಅಂದರೆ ಏನಪ್ಪ ಅಂದರೆ, ಮುಂದೆ ನಮಗೆ ಏನೇ ದಶೆ ಬರಲಿ, ಯಾವ ಗ್ರಹಗಳು ಕಷ್ಟ ಕೊಡಲಿ, ಏನೇ ಬರಲಿ, ಶನಿ ಕೊಟ್ಟಿರುವ ನಮಗೆ ಒಂದು ಸಂಪತ್ತು, ಶುಭ ಫಲಗಳ ಮುಂದೆ ಯಾವ ಗ್ರಹಗಳು ಅದನ್ನು ಕಿತ್ಕೊಳ್ಳೋಕ್ಕೆ ಸಾಧ್ಯ ಇಲ್ಲ. ಆ ರೀತಿ ಶಾಶ್ವತವಾದ ಶುಭ ಫಲಗಳನ್ನು ಕೊಟ್ಬಿಡ್ತಾನೆ. ಕಠಿಣ ಶಿಕ್ಷೆ ಕಷ್ಟ ಯಾರಿಗೆ ನೀಡ್ತಾನೆ ಅಂದರೆ, ಯಾರು ದೇವರನ್ನ ಮರ್ತಿರ್ತಾರೆ, ಯಾರು ಹಣದ ಅಹಂನಿಂದ ಮೆರಿತಾ ಇರ್ತಾರೆ, ಯಾರು ಕೆಟ್ಟ ಚಟಗಳ ದಾಸರಾಗಿರ್ತಾರೆ, ಯಾರು ಅಧರ್ಮ ಮಾರ್ಗದಲ್ಲಿ ನಡೀತಾರೆ, ಯಾರು ಕೆಟ್ಟ ಮಾತುಗಳಿಂದ, ಅವಾಚ್ಯ ಮಾತುಗಳಿಂದ ಬೇರೆಯವ್ರನ್ನ ನಿಂದಿಸ್ತಾರೆ, ಯಾರು ತಂದೆ ತಾಯಿಗೆ ಕಷ್ಟ ಕೊಡ್ತಾರೆ, ನೋವು ಕೊಡ್ತಾರೆ, ಯಾರು ಸ್ತ್ರೀಯರನ್ನ ತುಚ್ಛವಾಗಿ ಕಾಣ್ತಾರೆ, ಸ್ತ್ರೀಯರಾದರೆ ಪುರುಷರನ್ನ ಹೀಗೆ ನಾವು ಚೇಂಜ್ ಮಾಡ್ಕೋಬೇಕು. ಅಂದರೆ ಸ್ತ್ರೀಯರನ್ನು ಮಾತ್ರ ಅಂತಲ್ಲ, ನಾವು ಯಾರನ್ನೇ ಆಗಲಿ, ಪುರುಷರನ್ನ ಸ್ತ್ರೀಯರು, ಸ್ತ್ರೀಯರು ಪುರುಷರು, ಪ್ರತಿಯೊಬ್ಬರನ್ನು ಪ್ರತಿಯೊಬ್ಬರು ಗೌರವ ಕೊಡಲೇಬೇಕು. ಮತ್ತು ಯಾರು ಸುಖ ಇದ್ದಾಗ ದೇವರನ್ನ ಮರ್ತಿರ್ತಾರೆ, ಪತಿಯಾಗಲಿ ಪತ್ನಿಯಾಗಲಿ ಕುಟುಂಬದ ಜವಾಬ್ದಾರಿ ನಿಭಾಯಿಸದೆ ತಪ್ಪಿಸ್ಕೊಳ್ತಾ ಇದ್ರೆ, ಅಂದರೆ ಏನಪ್ಪ ಅಂತಂದರೆ, ಈಗ ಒಂದು ಪುರುಷ ಆದರೆ ಅವನೇನು ಮಾಡ್ತಾನೆ, ಅಯ್ಯೋ ಮನೆಗೆ ಹೋದರೆ ಹೆಂಡತಿ ಮಾತು ಕೇಳಬೇಕು, ಅವಳು ಏನೇನೋ ಹೇಳ್ತಿರ್ತಾಳೆ ಕೇಳಬೇಕು ಅಂತ ಹೆಂಡತಿಯಿಂದ ತಪ್ಪಿಸ್ಕೊಳ್ಳೋಕ್ಕೆ ಟ್ರೈ ಮಾಡೋದು, ಮಕ್ಕಳ ಹತ್ರ ಅಯ್ಯೋ ಯಾರು ಈ ಮಕ್ಕಳನ್ನು ಸಂಭಾಳಿಸ್ತಾರೆ ಅಂದ್ಬಿಟ್ಟು ತಪ್ಪಿಸ್ಕೊಳ್ಳೋದು, ತಪ್ಪಿಸ್ಕೊಂಡು ಬೇರೆ ಬೇರೆ ಎಲ್ಲೋ ಫ್ರೆಂಡ್ಸ್ ಜೊತೆ ತಿರುಗೋದು, ಈ ರೀತಿ ಪತಿ ಮಾಡಿದ್ರೆ ಅದೇ ಸೇಮ್ ಪತ್ನಿಗೂ ಅಪ್ಲೈ ಆಗುತ್ತೆ. ಪತಿಯನ್ನು ಮಕ್ಕಳನ್ನ ನೋಡ್ಕೊಳ್ದೆ, ಮನೆಯ ಕೆಲಸಗಳನ್ನು ಮಾಡದೆ, ಪತ್ನಿ ಸುಮ್ಮನೆ ಹೊರಗಡೆ ಅವ್ರ ಇವ್ರ ಜೊತೆ ತಿರುಗಾಡಿಕೊಂಡು ಮನೆ ಕೆಲಸಗಳಿಂದ ತಪ್ಪಿಸ್ಕೊಳ್ಳೋಕ್ಕೆ ಟ್ರೈ ಮಾಡ್ತಾ ಇದ್ದರೆ, ಈ ರೀತಿ ಒಂದು ಜವಾಬ್ದಾರಿಗಳನ್ನು ನಿಭಾಯಿಸದೆ ತಪ್ಪಿಸ್ಕೊಳ್ತಾ ಇದ್ದರೆ ಯಾರಾದರೂ ಆಗಲಿ, ಶನಿಗೆ ಪತಿ ಪತ್ನಿ ಮಕ್ಕಳು ಯಾವುದೂ ಒಂದು ಭೇದ ಭಾವನೆ ಇಲ್ಲ. ಮಕ್ಕಳಾದರೂ ಅಷ್ಟೇ, ಅವರ ಜವಾಬ್ದಾರಿ ಏನು, ಓದಬೇಕು, ಹಿರಿಯರಿಗೆ ಮರ್ಯಾದೆ ಕೊಡಬೇಕು, ಗುರುಗಳಿಗೆ ಮರ್ಯಾದೆ ಕೊಡಬೇಕು, ಈ ರೀತಿ ಮಕ್ಕಳು ಕೂಡ ಅಂದರೆ ಯಾರಾದರೂ ಆಗಲಿ ಅವರ ಜವಾಬ್ದಾರಿಯನ್ನು ನಿಭಾಯಿಸಬೇಕು ಅಷ್ಟೆ. ಇಂಥವ್ರಿಗೆ ಶನಿದೇವ ಹೆಚ್ಚಿನ ಕಠಿಣ ಶಿಕ್ಷೆ ನೀಡ್ತಾನೆ. ಇದಲ್ಲದೆ ನಾವು ವ್ಯಕ್ತಿತ್ವದಲ್ಲಿ ಸರಿಯಾಗಿ ಇದ್ದೀವಿ ಅಂತ ನಮಗೆ ಗೊತ್ತಿದ್ದರೆ, ವ್ಯಕ್ತಿತ್ವದಲ್ಲಿ ಅಂತ ಏನಪ್ಪ ಅಂದರೆ, ಒಂದು ನಮ್ಮ ಪಾಲಿಗೆ ಬಂದಂಥ ಕುಲಧರ್ಮ ಆಚಾರ ವಿಚಾರಗಳನ್ನು ಸರಿಯಾಗಿ ಪಾಲಿಸೋದು, ಮತ್ತು ಎಲ್ಲರಿಗೂ ಗೌರವ ಕೊಡೋದು, ನಾವು ಮೊದಲಿಂದ ಕೇಳಿದೀವಲ್ಲ, give respect and take respect ಅಂತ. ಯಾವಾಗಲೂ ಅಷ್ಟೇ, ನನಗೆ ಮಾತ್ರ ಮರ್ಯಾದೆ ಸಿಗಬೇಕು ಅಂದ್ರೆ ಆಗಲ್ಲ, ನಾನು ಕೊಟ್ಟರೆ ನನಗೂ ಮರ್ಯಾದೆ ಸಿಗತ್ತೆ. ಈ ರೀತಿ ಒಂದು ಎಲ್ಲರನ್ನ ಗೌರವವಾಗಿ ಕಾಣೋದು, ದುಡ್ಡು ಬಂದರೆ ಮೆರೀದೇ ಇರೋದು, ಅಹಂಕಾರ ಪಡದೇ ಇರೋದು, ಈ ರೀತಿ ನಾವು ನಮ್ಮ ಕ್ಯಾರೆಕ್ಟರಲ್ಲಿ ಕರೆಕ್ಟಾಗಿ ಇದ್ದೀವಿ ಅಂತ ಅನ್ನೋರು ಶನಿಗೆ ಭಯ ಪಡುವ ಅಗತ್ಯನೇ ಇಲ್ಲ. ಅಂದರೆ ಅವ್ರಿಗೆ ಸಾಡೇಸಾತಿ ಬರಲಿ, ಶನಿ ಬಾಧೆ ಬರಲಿ, ಶನಿ ಮಹರ್ದಶೆ ಬರಲಿ, ಪಂಚಮ ಶನಿ, ಅಷ್ಟಮ ಶನಿ, ದ್ವಾದಶ ಶನಿ ಏನೇ ಬರಲಿ, ಅವನಿಗೆ ಅಂಥ ಟೈಮಲ್ಲಿ ಅಂಥ ವ್ಯಕ್ತಿಗಳಿಗೆ ಕಷ್ಟ ಬಂದ್ರೂ ಶನಿ ಈ ಕಡೆ ಕಷ್ಟ ಕೊಡ್ತಾ ಕೊಡ್ತಾ ಆ ಕಷ್ಟಗಳಿಗೆ ಹಾಗೆ ಪರಿಹಾರ ನೀಡ್ತಾ ನೀಡ್ತಾ ಕಾಪಾಡ್ತಾ ಬಂದ್ಬಿಡ್ತಾನೆ. ಕೊನೆಗೆ ಕಷ್ಟ ಕೊಡೋದನ್ನೇ ನಿಲ್ಲಿಸ್ಬಿಡ್ತಾನೆ. ಇನ್ನು ಶನೈಶ್ಚರನ ಬಗ್ಗೆ ಅತೀವ ಭಯ ಭಕ್ತಿಗಳಿಗೆ ಅತ್ಯಂತ ಪ್ರಮುಖ ಕಾರಣ ಏನು ಅಂದರೆ ಸಾಡೇಸಾತಿ. ಪ್ರತಿಯೊಬ್ಬರೂ ಈ ಕಾಲಘಟ್ಟದ ಪ್ರಭಾವ ಪರಿಣಾಮಗಳನ್ನು ಅನುಭವಿಸಲೇಬೇಕು. ನಾನು ಅನುಭವಿಸಲ್ಲ ಅಂತ ಅನ್ನೋಕ್ಕೆ ಸಾಧ್ಯನೇ ಇಲ್ಲ. ಪ್ರತಿ ರಾಶಿಯಲ್ಲಿ ಶನಿಯ ವಾಸ್ತವ್ಯ 2.5 ವರ್ಷ. ಪೂರ್ಣವಾಗಿ 12 ರಾಶಿ ಚಕ್ರದ ಒಂದು ಪರಿಕ್ರಮ ಮುಗಿಸೋಕ್ಕೆ 30 ವರ್ಷ ಬೇಕಾಗುತ್ತೆ. ಆದ್ದರಿಂದ ಯಾವುದೇ ವ್ಯಕ್ತಿಯ ಜೀವನಾವಧಿಯಲ್ಲಿ, ಅಂದರೆ ಯಾರೂ ಮಧ್ಯ ಒಂದು ಆತ್ಮಹತ್ಯೆ ಮಾಡ್ಕೊಂಡು ಸತ್ತಿರೋದು, ಒಂದು ಅರ್ಧಂಬರ್ಧ ಸಾಯ್ದೆ ಸಂಪೂರ್ಣ ಜೀವನಾವಧಿ ಇರ್ತಾರಲ್ಲ, ಅಂಥವ್ರಿಗೆ ಈ ಯೋಗ ಬಂದೇ ಬರುತ್ತೆ. ಜನ್ಮಕುಂಡಲಿಯಲ್ಲಿ ಶನಿ ಉಚ್ಚ, ಸ್ವಕ್ಷೇತ್ರ, ಮಿತ್ರಕ್ಷೇತ್ರ, ಯೋಗಕಾರಕ ಆಗಿದ್ದರೆ ಸಾಡೇಸಾತಿ ಕಷ್ಟ ಸಮಯದಲ್ಲಿ ಒಂಚೂರು ರಿಯಾಯಿತಿ ಇರುತ್ತೆ. ಅದು ಬಿಟ್ಟರೆ ಅವ್ರಿಗೆಲ್ಲ ಕಷ್ಟ ಕೊಡೋದೇ ಇಲ್ಲ ಅಂತ ಶನಿ ಹತ್ರ ಮಾತೇ ಇಲ್ಲ. ಅಂದರೆ ಒಳ್ಳೆಯವರಾಗಲಿ ಕೆಟ್ಟವರಾಗಲಿ ಯಾರೇ ಆಗಲಿ ಶನಿ ಹತ್ರ ಎಲ್ಲರೂ ಒಂದೇ. ಅವ್ರವ್ರು ಏನು ಮಾಡಿರ್ತಾರೆ ಅವ್ರವ್ರದ್ದು ಸರಿಯಾಗಿ ಬಡ್ಡಿ ಸಮೇತ ವಾಪಸ್ ಕೊಡೋದೇ ಶನಿಯ ಕೆಲಸ. ಮತ್ತು ಇದೇ ರೀತಿ ನೀಚ ಸ್ಥಾನ ಶತ್ರು ಸ್ಥಾನದಲ್ಲಿ ಇದ್ದುಬಿಟ್ರೆ ಮಾತ್ರ ಸಾಡೇಸಾತಿ ಅತ್ಯಂತ ಅಶುಭವಾಗಿರುತ್ತೆ, ಅತ್ಯಂತ ಕಠಿಣವಾಗಿ ಇರುತ್ತೆ. ಈ ಅವಧಿಯನ್ನು ಒಬ್ಬ ವ್ಯಕ್ತಿ ಎಷ್ಟು ಪ್ರಾಮಾಣಿಕವಾಗಿ ಇರ್ತಾನೋ ಅಷ್ಟೇ ಪ್ರಮಾಣದಲ್ಲಿ ಒಂದು ಪರಿಣಾಮ, ಎಫೆಕ್ಟು ಸೌಮ್ಯವಾಗಿ ಇರುತ್ತೆ. ಅದೇ ಅವನು ಆ ಟೈಮಲ್ಲೂ ನಾನು ಕೆಟ್ಟ ಬುದ್ಧಿಗಳನ್ನೇ ತೋರಿಸ್ತೀನಿ, ಕೆಟ್ಟ ವ್ಯಕ್ತಿಯಾಗೇ ಇರ್ತೀನಿ ಅಂದ್ಬಿಟ್ರೆ ಇನ್ನೂ ಡಬ್ಬಲ್ ತ್ರಿಬಲ್ ಕಷ್ಟಗಳನ್ನು ಅನುಭವಿಸ್ಬೇಕಾಗಿ ಬರುತ್ತೆ. ಸಾಮಾನ್ಯವಾಗಿ ಸಾಡೇಸಾತಿ ಆರಂಭದಲ್ಲಿ ಶನೇಶ್ವರ ಶಾಂತಿ ಮಾಡಿಸ್ಕೊಂಡ್ರೆ ಉತ್ತಮ ಅಂತ ಹೇಳ್ತಾರೆ. ಇದ್ರ ಜೊತೆಲಿ ಹಲವಾರು ಉಪಾಯಗಳನ್ನು ಮಾಡಬೇಕು. ಈಶ್ವರ, ಆಂಜನೇಯನ ಆರಾಧನೆ ಮಾಡಬೇಕು. ಇದರೊಂದಿಗೆ ಕೆಲವು ಎಚ್ಚರಿಕೆಗಳನ್ನು ಪಾಲಿಸಿದ್ರೆ ಉತ್ತಮ ಅಂತ ಹೇಳ್ತಾರೆ. ಅಂದರೆ ಯಾಕೆ ಎಚ್ಚರಿಕೆಗಳು ಅಂದರೆ, ಈಗ ಕೊಡ್ಲಿಯಲ್ಲಿ ಆಗೋ ಗಾಯ ಉಗ್ರಲ್ಲಿ ಹೋಯ್ತು ಅನ್ನೋ ಥರ ದೊಡ್ಡ ದೊಡ್ಡ ಅಪಾಯಗಳಿಂದ ನಾವು ತಪ್ಪಿಸ್ಕೊಂಡ್ಬಿಡ್ಬೋದು. ಆದ್ದರಿಂದ ಕೆಲವೊಂದು ಎಚ್ಚರಿಕೆಗಳನ್ನು ನಾವು ಗಮನ ಇಟ್ಟು ಪಾಲಿಸ್ಕೊಂಡು ಹೋಗ್ಬಿಟ್ರೆ ಒಂದು ದೊಡ್ಡ ದೊಡ್ಡ ಅನಾಹುತಗಳು ಆಗೋದು ತಪ್ಪಾಗಿ ನಮಗೆ ಒಂದು ಫ್ರೀ, ಒಂದು ಈಸಿಯಾಗಿ ಒಂದು ಕಷ್ಟಗಳನ್ನು ಹೇಗೋ ದಾಟ್ಕೊಂಡು ಹೊಟ್ಟೋಗ್ಬೋದು. ಈ ಸಾಡೆ ಸಾತಿ ಅವಧಿಯಲ್ಲಿ ನಮಗೆ ಏನಾಗತ್ತೆ ಅಂದರೆ, ಬಡ್ಡಿಗೆ ಅಥವಾ ಹಾಗೆ ಹಣ ಕೊಡೋಕ್ಕೆ ಜನ ತಾಮುಂದು ತಾಮುಂದು ಅಂತ ಬರೋಕ್ಕೆ ಶುರು ಮಾಡಿಬಿಡ್ತಾರೆ. ಅಂದರೆ ಸಂಘ ಸಂಸ್ಥೆಗಳಿರ್ಬೋದು, ಹಣ ನೀಡೋಕ್ಕೆ ಬಂದ್ಬಿಡ್ತಾರೆ. ಅಯ್ಯೋ ಈಗೇನು ಕೊಡಬೇಡ, ನನಗೆ ನಿಧಾನಕ್ಕೆ ಕೊಡು, ಪರವಾಗಿಲ್ಲ, ನಿನ್ನ ಮೇಲೆ ನಂಬಿಕೆ ಇದೆ, ಆಮೇಲೆ ಕೊಡು ಅಂತ ಕೊಡೋದು. ಮತ್ತು ಯಾರೋ ಫ್ರೆಂಡ್ ಮನೇಲಿ ದುಡ್ಡಿರುತ್ತೆ, ಅವನು ಏ ಇವನ ಹತ್ರ ಕೊಟ್ಟರೆ ನನ್ನ ದುಡ್ಡು ಸೇಫಾಗಿರುತ್ತೆ ಅಂತ ಅವನು ಇವನನ್ನು ನಂಬಿ ದುಡ್ಡು ತಂದು ಕೊಡೋದು. ಈ ರೀತಿ ಎಲ್ಲ ಮೂಲಗಳಿಂದ ಹಣ ಬರೋಕ್ಕೆ ಆರಂಭ ಆಗಿಬಿಡುತ್ತೆ. ಇದರ ಒಂದು ಉದ್ದೇಶ ಏನಪ್ಪ ಅಂತಂದರೆ ಹಣದ ಆಮಿಷ ಅಂತ ಅನ್ಕೋಬೋದು. ಅಂದರೆ ನಾವು ಈ ಯಾರ್ಯಾರೋ ಕೊಟ್ಟಿರೋ ದುಡ್ಡುಗಳಿಗೆ ಆಮಿಷಕ್ಕೆ ಬಲಿಯಾಗ್ಬಿಟ್ಟು ಆಮೇಲೆ ತೀರ್ಸೋಕ್ಕೆ ಆಗೋದಿಲ್ಲ. ಸಾಡೆ ಸಾತಿಲಿ ಯಾರೋ ಒಬ್ಬರು ಫ್ರೆಂಡ್ ತಂದು ನನ್ನ ಹತ್ರ ಇಟ್ಕೋ ಅಂತ ಕೊಟ್ಟರೆ ಆ ಹಣ ನಮ್ಮ ಹತ್ರ ಇಟ್ಕೊಳ್ಳೋದಕ್ಕೆ ಆಗೋದಿಲ್ಲ. ಅಂದರೆ ನಾವೆಷ್ಟೇ ನ್ಯಾಯವಾಗಿದ್ದೀವಿ, ಫ್ರೆಂಡ್ ದುಡ್ಡು ಮುಟ್ಟಬಾರ್ದಪ್ಪ ಅಂದರೂ ಆ ದುಡ್ಡು ತಗೋಬೇಕು, ಆ ರೀತಿ ಅಂತ ಕಠಿಣ ಪರಿಸ್ಥಿತಿ ಬಂದ್ಬಿಡುತ್ತೆ, ತೊಗೊಂಡ್ಬಿಡ್ತೀವಿ. ಆಮೇಲೆ ಕೊಡೋಣ, ಅಯ್ಯೋ ನಾನೇನು ಮೋಸ ಮಾಡೋ ಮನುಷ್ಯ ಅಲ್ವಲ್ಲ ಅಂತ ತೊಗೊಂಡ್ಬಿಡ್ತೀವಿ. ಆಮೇಲೆ ತೀರ್ಸೋಕ್ಕೆ ಆಗೋದೇ ಇಲ್ಲ. ಮತ್ತು ಆಪ್ತ ಸ್ನೇಹಿತರಿರ್ಬೋದು, ಸಂಬಂಧಿಕರಿರ್ಬೋದು, ಉದ್ಯೋಗ ಸ್ಥಳ ಎಲ್ಲ ಕಡೆಯಿಂದನೂ ಹಣದ ಆಮಿಷ ಬರುತ್ತೆ. ಆದರೆ ಯಾವುದೇ ಕಾರಣಕ್ಕೂ ಸಾಲ ಮಾಡಬೇಡಿ, ಯಾವುದೇ ಕಾರಣಕ್ಕೂ ಸಾಲದ ಸುಳಿಲಿ ಸಿಕ್ಕಾಕೋಬೇಡಿ. ಆಮೇಲೆ ಅದೇ ನಿಮ್ಮ ಹತ್ರ ಒಂದು ಹಣ ಇತ್ತು, ಯಾರೋ ಫ್ರೆಂಡ್ ಕೇಳ್ದ ಕೊಡಬೇಕು ಅಂದರೆ ಬೇಕಾದ್ರೆ ನೀವು ಕೊಟ್ಟು ಕಳ್ಕೊಂಡ್ರೂ ನಮ್ಮ ಹಣ ಹೋಯ್ತು ಅಂತ ನಾವು ಕೊರಗ್ಬೋದೇ ಹೊರತು ಯಾರ್ದೋ ಹಣ ಕಿತ್ಕೊಂಡು ಅವ್ರ ಹತ್ರ ಅನ್ನಿಸ್ಕೊಂಡು ಅವರ ಒಂದು ನೋವುಗಳಿಗೆಲ್ಲ ನಾವು ಕಾರಣಗಳಾಗಿ ಅದು ಒಂದು ಕಷ್ಟಕ್ಕೆ ಡಬಲ್ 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 ಕಷ್ಟಗಳು ಸೇರ್ಕೊಂಡ್ಬಿಡುತ್ತೆ. ಆ ಡಬಲ್ ಡಬಲ್ ಒಂದು ಕರ್ಮಗಳು ಫಲಗಳು ಸೇರ್ಕೊಂಡ್ಬಿಡುತ್ತೆ. ಈ ರೀತಿ ಸಿಗಾಕೋಬೇಡಿ. ಇನ್ನು ಎರಡನೇದು, ನಿಮ್ಮ ಬಳಿ ಆಪತ್ಕಾಲ ಅಂತ ಒಂಚೂರು ಹಣ ಇಟ್ಕೊಂಡಿದ್ರೆ, ಆಸ್ತಿ ಒಡವೆ ಏನಾದರೂ ಇಟ್ಕೊಂಡಿದ್ರೆ, ಯಾರೋ ಬಂದು ಕೇಳಿದ್ರೆ, ಯಾರೋ ಕಷ್ಟಕ್ಕೆ ಕೊಡು ಕೊಡ್ತೀನಿ ಅಂದರೆ, ಕೊಡು ಹಣ ನಿಂಗೆ ಎಷ್ಟು ಬಡ್ಡಿ ಕೊಡ್ತೀವಿ ಅಷ್ಟು ಬಡ್ಡಿ ಕೊಡ್ತೀವಿ ಅಂತ ಬಡ್ಡಿ ಆಸೆ ತೋರಿಸಿದ್ರೆ ನೀವು ಕೊಡಬೇಡಿ. ಯಾಕಂದರೆ ಇಂಥ ಸಮಯದಲ್ಲಿ ನೀವು ನಿಮ್ಮ ಹತ್ರ ಇರುವ ಹಣ ಆಸ್ತಿ ಏನೇ ಒಂದು ದುರಾಸೆಗೆ ಬಿದ್ದು ಕೊಟ್ಬಿಟ್ರೆ ಯಾವುದು ವಾಪಸ್ ಬರಲ್ಲ ನಿಮಗೆ. ಅಸಲು ಬಡ್ಡಿ. ಕೆಲವರು ಲಾಸ್ ಆಗಿದ್ದಾರೆ ಅಂತ ಕೇಳೋದು ನೀವು ಇದೇ ಕಾರಣ. ಈ ಟೈಮಲ್ಲಿ ಹೀಗೆಲ್ಲ ಬಂದಿರುತ್ತೆ, ಇರೋದನ್ನು ಚೆನ್ನಾಗಿ ಕೊಟ್ಬಿಟ್ಟು ದುರಾಸೆಗೆ ಬಿದ್ದು ಇರೋದನ್ನು ಕಳ್ಕೊಂಬಿಟ್ಟು ಫುಲ್ಲು ತಿನ್ನಕ್ಕೂ ಇಲ್ಲದೆ ಬೀದಿಗೆ ಬರೋದು ಇದೇ ಕಾರಣಕ್ಕೆ. ಮತ್ತು ಮೂರನೇದು, ನನ್ನ ಸಾಮರ್ಥ್ಯಕ್ಕೆ ಈಗಿರುವ ಕೆಲಸಕ್ಕಿಂತ ಬೇರೆ ಚೆನ್ನಾಗಿರುತ್ತೆ ಅಂತ ಅನ್ಕೊಳಕ್ಕೆ ಹೋಗಬೇಡಿ. ಅದು ಇರ್ಬೋದು, ನಿಜ ಇರ್ಬೋದು, ನಿಮ್ಮಷ್ಟು ಟ್ಯಾಲೆಂಟ್ ಯಾರೂ ಇಲ್ಲ. ಯಾರೋ ಒಬ್ಬ ಪೆದ್ದ ಬುದ್ಧಿ ಇಲ್ಲದೆ ಇರೋನು ಅವನು ನಿಮಗಿಂತ ಜಾಸ್ತಿ ದುಡಿತಾ ಇದ್ದಾನೆ, ನೀವು ಕಣ್ಣಿಂದ ನೋಡ್ತಾ ಇದ್ದೀರಾ. ಬಟ್ ನನ್ನ ಟ್ಯಾಲೆಂಟ್ಗೆ ಇವನಿಗಿಂತ ಹತ್ತರಷ್ಟು ದುಡಿತೀನಿ ಅಂತ ನಿಮಗೆ ಗೊತ್ತು, ಅದು ನಿಜಾನೇ. ಆದರೆ ಕೆಲಸ ಬಿಟ್ಟು ನಾನು ಸ್ವಂತ ದುಡಿತೀನಿ ಅಂತ ಅತೀ ವಿಶ್ವಾಸದಿಂದ, ಒಂದು ಅತಿ ಆತ್ಮವಿಶ್ವಾಸದಿಂದ ನೀವೇನಾದರೂ ಆತುರಪಟ್ಟು ನಿರ್ಧಾರ ತೊಗೊಂಡ್ರಿ ಅಂದರೆ ಇರೋ ಕೆಲಸನೂ ಹೋಗುತ್ತೆ, ಇರೋ ದುಡ್ಡು ಹೋಗುತ್ತೆ, ಎಲ್ಲನೂ ಕಳ್ಕೊಂಬಿಡ್ತೀರಿ. ಇದು ಕೂಡ ಸಾಡೆ ಸಾತಿಯಲ್ಲಿ ನಾವು ಬೀದಿಗೆ ಬರೋಕ್ಕೆ ಕಾರಣಗಳಲ್ಲಿ ಒಂದಾಗಿರುತ್ತೆ. ಇನ್ನೊಂದು, ಸಂಬಂಧಗಳಲ್ಲಿ, ಸ್ನೇಹದಲ್ಲಿ ನಾನು ಇನ್ನೊಬ್ಬರಿಗೆ ಸಹಾಯ ಮಾಡಬೇಕು ಅಥವಾ ಅಯ್ಯೋ ನನ್ನಿಂದನೇ ಎಲ್ಲ ಆಗೋದು, ನಾನು ಇಲ್ಲದೇ ಇದ್ದರೆ ಆಗೋದೇ ಇಲ್ಲ ಅಂತ ಈ ಭ್ರಮೆಗಳೆಲ್ಲ ಇಟ್ಕೊಳ್ಳೋಕ್ಕೆ ಹೋಗಬೇಡಿ. ಇಂಥ ಸಮಯದಲ್ಲಿ ನೀವು ಎಷ್ಟೇ ಒಳ್ಳೆಯ ಉದ್ದೇಶದಿಂದ ಮಾಡಿ ಅಪಪ್ರಚಾರಕ್ಕೆ ಗುರಿಯಾಗ್ತೀರಾ, ನಿಂದನೆಗೆ ಗುರಿಯಾಗ್ತೀರಾ, ನೀವು ಒಳ್ಳೇದು ಮಾಡಿದ್ರು ಕೆಟ್ಟದನ್ನಿಸ್ಕೊಳ್ತೀರಾ. ಈ ರೀತಿ ನೀವೇನೇ ಮಾಡಿದ್ರೂ ಅದು ನಿಮಗೆ ಉಲ್ಟಾ ಹೊಡೆಯೋ ಚಾನ್ಸಸ್ಸು ಜಾಸ್ತಿ ಇರುತ್ತೆ. ಆದ್ದರಿಂದ ನೀವೇನು ಸಾಂಸಾರಿಕವಾಗಿ ಆಗಲಿ ಸಾಮಾಜಿಕವಾಗಿ ಆಗಲಿ ನಿಮ್ಮ ಪಾಲಿಗೆ ಏನು ಬರುತ್ತೋ ಅದನ್ನು ಕೆಲಸ ಮಾಡ್ಕೊಂಡಿರಿ. ಯಾರೋ ಬಂದು ನಿಮ್ಮನ್ನು ಒಂದು ಸಲಹೆ ಕೇಳಿದ್ರೆ ಹೇಳಿ, ನೀವಾಗ ನೀವೇ ಹೋಗಿ ಹೇಳೋದು, ನಾನು ಅವನನ್ನು ಉದ್ಧಾರ ಮಾಡ್ತೀನಿ, ಇವನು ಉದ್ಧಾರ ಮಾಡ್ತೀನಿ, ಏನು ಮಾಡಲಿಕ್ಕೆ ಹೋಗಬೇಡಿ. ಇದೊಂದು ನಾವು ಕೆಳಗೆ ಬೀಳಲಿಕ್ಕೆ ಇದೊಂದು ಒಂದು ರೀಸನ್ನು, ಒಂದು ವ್ಯಕ್ತಿತ್ವ ಹಾಳು ಮಾಡ್ಕೊಳ್ಳಿಕ್ಕೆ ಇದು ಒಂದು ಕಾರಣ ಏಳರಾಟ ಶನಿಯ ಒಂದು ಕಾಲಗಳಲ್ಲಿ. ಮತ್ತು ನೆಕ್ಸ್ಟ್ ಏನಪ್ಪ ಅಂದರೆ, ಹೊಸದಾಗಿ ಏನನ್ನ ಯಾವುದಕ್ಕೂ ಹೂಡಿಕೆ ಮಾಡಬೇಡಿ. ನಿಮಗೆ ಹೇಗಿದೆಯೋ ಅದೇ ಜೀವನವನ್ನು ದೇವರು ಕೊಟ್ಟಿದ್ದು, ಒಂದು ಏನೋ ಕೊಟ್ಟಿದ್ದಾನಪ್ಪ ದೇವರು, ಅದೇ ಸಾಕು ಅಂತ ಪಾಲಿಗೆ ಬಂದಂದು ಪಂಚಾಮೃತ ಅಂದ್ಕೊಂಡು ಮುಂದುವರ್ಸ್ಕೊಂಡು ಹೋಗ್ಬಿಡಿ. ಬೇರೆಯವರ ಒಂದು ಲಾಭದ ಸಲಹೆ, ಹೀಗೆ ಕೊಟ್ಟರೆ ಬರುತ್ತೆ, ಹಾಗೆ ಕೊಟ್ಟರೆ ಬರುತ್ತೆ, ಹಂಗೆ ಮಾಡು ಹಿಂಗೆ ಮಾಡು ಸೂಚನೆ ಏನು ತೊಗೊಂಡೋಗ್ಬೇಡಿ. ನಿಮ್ಮ ಜೀವನ ಹೇಗಿದೆಯೋ, ಅಂದರೆ ಒಂದು ತಿನ್ನಕ್ಕಿದೆ, ಊಟ ಬಟ್ಟೆಗಿದೆ, ಹೆಂಗೋ ಹೆಂಡ್ತಿ ಮಕ್ಕಳ ಜೊತೆ ಒಂಚೂರು ಚೆನ್ನಾಗಿದ್ದೀನಪ್ಪ, ನೆಮ್ಮದಿಯಾಗಿದ್ದೀನಿ ಅಂತ ಇರೋದನ್ನು ಫುಲ್ಲು ಕಳ್ಕೊಂಡು ನೆಮ್ಮದಿ ಇಲ್ಲದೆ ಶಾಂತಿ ಇಲ್ಲದೆ ಬೀದಿಗೆ ಬೀಳೋದು ಖಂಡಿತ. ಅದರಿಂದ ಇದನ್ನು ಕೂಡ ನೀವು ಫಾಲೋ ಮಾಡಿ. ನೆಕ್ಸ್ಟು ಅತೀ ಮುಖ್ಯ ಅಂದರೆ ಆರೋಗ್ಯ. ಇದು ಒಂದು ಉತ್ತಮ ಆಹಾರ ಶೈಲಿನ ರೂಢಿ ಮಾಡಿಸ್ಕೊಂಬಿಡಿ. ಶನಿ ಅಂದರೆ ಸ್ಟ್ರಿಕ್ಟ್ ಮಾಸ್ಟರ್ ಅಂತ, ಅಂದರೆ ಒಂದು PT master ಥರ ತುಂಬ ಸ್ಟ್ರಿಕ್ಟು. ನಾವು ಸಿಕ್ಕ ಸಿಕ್ಕಿದ್ದು ತಿನ್ನೋದು, ಯಾರೋ ಫ್ರೀಯಾಗಿ ಕೊಡಿಸ್ತಾರೆ ಅಂತ ಹೋಗಿ ತಿನ್ನೋದು, ಏನು ಸಿಕ್ಕಿದ್ರೆ ಅದೆಲ್ಲ ತಿಂದು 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 ಬಂದರೆ ಈ ಟೈಮಲ್ಲಿ ಅವೆಲ್ಲ ತಗೊಂಡು ಆರೋಗ್ಯವನ್ನು ಕೆಡಿಸ್ಬಿಡ್ತಾನೆ. ಆದ್ದರಿಂದ ನಾವೇ ಒಂದು ಸ್ಟ್ರಿಕ್ಟ್ ಮಾಸ್ಟರಾಗಿ ಒಂದು ಉಪವಾಸ ಮಾಡೋದು, ಎಲ್ಲಾದರೂ ತಿಂದು ಬಂದರೆ ನೆಕ್ಸ್ಟ್ ಡೇ ಒಂದು ಲೈಟ್ ಫುಡ್ ತೊಗೊಳ್ಳೋದು, ಮತ್ತು ಈ ರೀತಿ ನಾವು ಒಂದು ಫಾಲೋ ಮಾಡಲಿಕ್ಕೆ ನಾವೇ ಸ್ಟಾರ್ಟ್ ಮಾಡಿಬಿಟ್ರೆ ಶನಿ ಆಗ ಜಾಸ್ತಿ ಆರೋಗ್ಯ ಕೆಡಿಸೋದಕ್ಕೆ ಆಗೋದಿಲ್ಲ. ಇನ್ನು ಲಾಸ್ಟ್ ಏನಪ್ಪ ಅಂದರೆ ವಾಹನ ಚಾಲನೆ. ಅತೀ ಅಂದರೆ ಅತಿ ಎಚ್ಚರ.
ಇಂಥ ಸಮಯದಲ್ಲಿ ಬೇರೆಯವ್ರ ವಾಹನ ತೊಗೊಂಡೋಗಬೇಡಿ. ಅವ್ರ ವಾಹನ ತೊಗೊಂಡೋಗಿ ಅವ್ರ ವಾಹನಕ್ಕೆ ಏನಾದರೂ ಆಯಿತು ಅಂದರೆ ನೀವೇ ಅದನ್ನು ಕಟ್ಕೊಡ್ಬೇಕು, ಎಲ್ಲ ಮೈ ಮೇಲೆ ಹಾಕ್ಕೋಬೇಕು, ಆ ರೀತಿ ಆಗಿಬಿಡುತ್ತೆ. ಆದ್ದರಿಂದ ಯಾರ ವಾಹನನೂ ಇಸ್ಕೋಬೇಡಿ. ಮತ್ತು ಏನಿದೆಯೋ ಅಂದರೆ ಪಬ್ಲಿಕ್ ಟ್ರಾನ್ಸ್ಪೋರ್ಟಲ್ಲಿ ನಾವು ಓಡಾಡೋಕ್ಕೆ ಶುರು ಮಾಡಿ. ಅಂದರೆ ತುಂಬ ಅನಿವಾರ್ಯ ಸಮಯದಲ್ಲಿ ನಾನು ಒಬ್ಬನೇ ಹೋಗಬೇಕು ಅಂದರೆ ತುಂಬ ಅಂದರೆ ತುಂಬ ನಿಧಾನಕ್ಕೆ ಹೋಗಿ. ಯಾರೋ ಒಬ್ಬನು ಅವ್ನು ಫಾಲೋ ಮಾಡದೆ ಸಿಕ್ದಂಗೆ ಬಂದ್ರೂ ಅವ್ನು ಬಂದ್ರೂ ನೀವೇನು ಅವನ ವಿರುದ್ಧವಾಗಿ ಹೋಗಲಿಕ್ಕೆ ಹೋಗಬೇಡಿ. ಅವನ ಎದುರುವಾಗಿ ಸಿಕ್ದಂಗೆ ಬಂದು ನಾವು ಎಷ್ಟೇ ಕರೆಕ್ಟಾಗಿದ್ದರೂ ನಮಗೆ ಹೊಡೆದ್ರೂ ನಮಗೆ ಅಲ್ವ ನೋವಾಗೋದು. ಆದ್ದರಿಂದ ಅಂಥ ಸಮಯದಲ್ಲೂ ಕೂಡ ನಾವೇ ಹುಷಾರಾಗಿ ಎದುರಿಗೆ ಯಾರು ಬರ್ತಿದ್ದಾರೆ ಅಂತ ಪಕ್ಕಕ್ಕೆ ಹೋಗೋದೆಲ್ಲ ನಾವೇ ಫಾಲೋ ಮಾಡಿಕೊಂಡ್ರೆ ನಮಗೆ ಆಕ್ಸಿಡೆಂಟ್ಸ್ ಆಗೋದು, ಆರೋಗ್ಯ ಸಮಸ್ಯೆ ಬರೋದು ಇವೆಲ್ಲ ಕಮ್ಮಿ ಆಗತ್ತೆ. ಆದ್ದರಿಂದ ಇದನ್ನು ಕೂಡ ಗಮನ ಇಟ್ಕೊಳ್ಳಿ. ಹೀಗೆ ಕೆಲವೊಂದು ಮುಂಜಾಗ್ರತೆ ಪಾಲಿಸ್ಬಿಟ್ರೆ ಪರಿಣಾಮ ಕಮ್ಮಿ ಇರುತ್ತೆ. ಅದೇ ದುರಹಂಕಾರದಿಂದ ಏನಾಗ್ಬಿಡುತ್ತೆ ಬಿಡು ಅಂತ ಅಹಂಕಾರದಿಂದ ಇದ್ದರೆ ಮಾತ್ರ ಶನಿದೇವ ಯಾರನ್ನೂ ಬಿಡೋದಿಲ್ಲ. ಯಾಕಂದರೆ ಶನಿದೇವ ಕೊಡುವಷ್ಟು ಕಠಿಣ ಪರೀಕ್ಷೆ, ನೋವು ಯಾವ ಗ್ರಹನೂ ಕೊಡೋದಿಲ್ಲ. ಎಷ್ಟೇ ಕಷ್ಟ ಏನಾದರೂ ಕೊಡಲಿ, ಸಾಡೇಸಾತ್ ಮುಗಿಯೋ ಸಮಯದಲ್ಲಿ ತುಂಬ ಒಳ್ಳೆಯದನ್ನು ಮಾಡಿ ಹೋಗ್ತಾನೆ ಶನಿದೇವ. ಸಾಡೇಸಾತ್ ಶನಿ ಅಂದರೆ ಭಿಕ್ಷುಕನನ್ನು ಲಕ್ಷಾಧಿಪತಿಯನ್ನಾಗಿ, ಹಾಗೆ ಲಕ್ಷಾಧಿಪತಿಯನ್ನು ಭಿಕ್ಷಾಧಿಪತಿಯಾಗಿ ಮಾಡಿಬಿಡ್ತಾನೆ. ಒಳ್ಳೆಯವ್ರು ಯಾರು, ಕೆಟ್ಟವ್ರು ಯಾರು ಅಂತ ತೋರಿಸ್ತಾನೆ. ಯಾರನ್ನು ನಂಬಬೇಕು, ಯಾರನ್ನು ನಂಬಾರ್ದು ಅಂತ ತೋರಿಸ್ತಾನೆ. ಕಷ್ಟ ಕಾಲದಲ್ಲಿ ನಮ್ಮ ಜೊತೆ ಇರೋರು ಯಾರು ಅಂತ ನಮಗೆ ಫುಲ್ಲು ಮನನ ಮಾಡಿಸ್ಬಿಡ್ತಾನೆ. ಅಂದರೆ ನಾವು ಅಂದ್ಕೊಂಡಿರ್ತೀವಿ ಇವರೇ ನಮ್ಗೆ ಒಳ್ಳೆಯವರು, ಇವರೇ ನಮಗಾಗೋದು ಅಂತ, ಅವ್ರು ಆಗೋದೇ ಇಲ್ಲ ಅಂತ ನಮಗೆ ಶನಿದೇವ ತೋರಿಸ್ಕೊಟ್ಬಿಡ್ತಾನೆ. ಇನ್ನೊಬ್ರನ್ನ ನಾವು ಯಾವಾಗಲೂ ಬೈತಿರ್ತೀವಿ, ಇವ್ರು ಸರಿ ಇಲ್ಲ, ಹಾಗೆ ಹಿಂಗೆ ಅಂತ. ಅವರೇ ನಮಗೆ ಒಂದೊಂದು ಸರಿ ನಮ್ಮ ಕಷ್ಟಕ್ಕೆ ಆಗ್ಬಿಡ್ತಾರೆ. ಈ ರೀತಿ ಯಾರು ನಮ್ಗಾಗ್ತಾರೆ ಅಂತ ಈ ಏಳರಾಟ ಶನಿಯ ಅವಧಿಯಲ್ಲಿ ತೋರಿಸ್ಕೊಟ್ಟು ಹೋಗ್ತಾನೆ. ಈ ರೀತಿ ಎಷ್ಟೊಂದು ಪಾಠಗಳನ್ನು ಹೇಳ್ಕೊಟ್ಟು ಒಳ್ಳೆ ಮನುಷ್ಯನನ್ನಾಗಿ ಮಾಡೋದೇ ಈ ಶನಿದೇವನ ಕೆಲಸ ಆಗಿರುತ್ತೆ. ಸಾಡೇಸಾತ್ ಮಾತ್ರ ಅಲ್ಲ, ಚತುರ್ಥ ಶನಿ, ಪಂಚಮ ಶನಿ, ಅಷ್ಟಮ ಶನಿ, ದ್ವಾದಶ ಶನಿ ಈ ಕಾಲದಲ್ಲೂ ವ್ಯಕ್ತಿಯ ಕರ್ಮಾನುಸಾರ ನೋವು ಕಷ್ಟ ಕೊಟ್ಟೇ ಕೊಡ್ತಾನೆ. ಶನಿಯ ಸಂಚಾರ ಆಗುವ ಎಲ್ಲ ರಾಶಿಯವರು ಶನಿಯ ಉಪಾಯಗಳನ್ನು, ಪರಿಹಾರಗಳನ್ನು, ಶಾಂತಿಗಳನ್ನು ಮಾಡ್ಕೊಳ್ತಾ ಇರಬೇಕು. ಹಾಗೆ ಅವರ ವ್ಯಕ್ತಿತ್ವದಲ್ಲಿ ಒಂದು ಉನ್ನತವಾಗಿ ಬದುಕೋದಿಕ್ಕೆ ಇಟ್ಕೊಳ್ತಾ ಇರಬೇಕು. ಅಂದರೆ ಒಂದು ಉನ್ನತ ವ್ಯಕ್ತಿತ್ವವನ್ನು ಬಿಟ್ಕೊಂಡು ನಾವು ಇಟ್ಕೊಂಡು ನಡೀತಾ ಇರಬೇಕು. ಸಾಡೇಸಾತ್ ಶನಿ ಅಥವಾ ಇನ್ಯಾವುದೇ ಶನಿಯ ಫಲಗಳಲ್ಲಿ ವ್ಯಕ್ತಿಯ ಪ್ರತಿಯೊಂದು ಹಂತದಲ್ಲೂ ಸಾಕಷ್ಟು ಬಾರಿ ಯೋಚಿಸಿ ನಿರ್ಧಾರ ತಗೋಬೇಕು. ಆತುರ ನಿರ್ಧಾರ ಮಾಡಲೇಬಾರ್ದು. ನಾವು ಅಯ್ಯೋ ನನಗೆಲ್ಲ ಗೊತ್ತಿದೆ ಅಂದ್ಬಿಟ್ಟು ಆತುರ ನಿರ್ಧಾರ ತಗೊಂಡ್ರೆ ಅದೊಂದೇ ಸಾಕು ನಾವು ಕೆಳಗಡೆ ಬೀಳಲಿಕ್ಕೆ. ಆದ್ದರಿಂದ ಈ ಸಮಯದಲ್ಲಿ ಸಾಕಷ್ಟು ಎಚ್ಚರಿಕೆಯಿಂದ ಇರಬೇಕು.
ಒಳ್ಳೆ ನಿರ್ಧಾರ ಯೋಚನೆ ಮಾಡಿ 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 ತಗೋಬೇಕು, ಒಳ್ಳೆ ಕೆಲಸಗಳನ್ನು ಮಾಡಬೇಕು. ನಾವು ಸಾಧ್ಯವಾದಷ್ಟು ಒಳ್ಳೆ ಕೆಲಸ ಮಾಡ್ತಾ ಇದ್ದರೆ, ಆಡಂಬರ ಜೀವನ ಆಸೆ ಪಡದೆ ಸರಳ ಜೀವನ ನಡೆಸ್ತಾ ಇದ್ದರೆ ಶನಿ ದೋಷ, ಶನಿಯ ಪ್ರಭಾವ, ಶನಿ ಕಷ್ಟ ಕೊಡೋದು ಎಷ್ಟೊಂದು ಕಮ್ಮಿ ಆಗ್ಬಿಡುತ್ತೆ. ಅಂದರೆ ನಾನು ಕೊಡುವ ಕಷ್ಟವನ್ನು ಅವನೇ ತೊಗೊಂಡು ಅನುಭವಿಸ್ತಾ ಇದ್ದಾನೆ ಅಂತ ಶನಿಯೇ ಕಷ್ಟಗಳನ್ನು ಕಮ್ಮಿ ಮಾಡಿಬಿಡ್ತಾನೆ. ಈ ರೀತಿ ಇನ್ನೂ ಹಲವಾರು ಮಾಹಿತಿಗಳಿದೆ ಶನಿ ಮಹಾತ್ಮನ ಬಗ್ಗೆ ಹೇಳೋದು. ಇದನ್ನು ನಾವು ತಿಳ್ಕೊಂಡ್ರೆ, ಶನಿಯ ಬಗ್ಗೆ ಸಂಪೂರ್ಣವಾಗಿ ಅರ್ಥ ಮಾಡಿಕೊಂಡ್ರೆ ನಮಗೆ ಭಯನೇ ಆಗೋದಿಲ್ಲ. ಮತ್ತು ಶನಿದೇವ ಯಾಕೆ ಕಷ್ಟ ಕೊಡ್ತಾನೆ ಅಂತ ಅರ್ಥ ಆಗ್ಬಿಡುತ್ತೆ. ಅರ್ಥ ಆದಾಗ ನಾವು ಅವನಿಗೆ ಹೇಗಿಷ್ಟನೋ ಹಾಗೆ ಬದುಕಲಿಕ್ಕೆ ಶುರು ಮಾಡ್ತೀವಿ. ನಾವು ಅವನಿಗೆ ಹೇಗಿಷ್ಟ ಹಾಗೆ ಬದುಕಲಿಕ್ಕೆ ಶುರು ಮಾಡಿದಾಗ ಏನಾಗುತ್ತೆ? ಕಷ್ಟಗಳು ಕಮ್ಮಿ ಆಗುತ್ತೆ. ಕಷ್ಟಗಳು ಕಮ್ಮಿ ಶನ್ಮಾತ್ಮ ಕೊಡ್ತಾ ಕೊಡ್ತಾ ಕೊನೆಗೆ ಸುಖವನ್ನು ಕೊಡೋಕ್ಕೆ ಆರಂಭ ಮಾಡ್ತಾನೆ. ಇನ್ನು ಮುಂದಿನ ವಿಡಿಯೋಗಳಲ್ಲಿ ಶನಿಯನ್ನು ಒಲಿಸಿಕೊಳ್ಳಲು ಪರಿಹಾರ ಏನು ಮಾಡಬೇಕು ಅನ್ನೋದನ್ನು ನಾನು ತಿಳಿಸ್ತೀನಿ. ಈ ಹಿಂದೆ ಸೀರೀಸ್ 1, ಇದು ಸೀರೀಸ್ 2. ಎರಡನ್ನು ಸಂಪೂರ್ಣವಾಗಿ ನೋಡಿ. ಮತ್ತು ನೀವು ಮಾತ್ರ ತಿಳ್ಕೊಳ್ಳೋಕ್ಕಲ್ದೆ ಶನಿಯ ಬಗ್ಗೆ ಎಲ್ರಿಗೂ ಭಯ ಇದೆ, ಭಕ್ತಿ ಇದೆ, ಒಂದು ಆತಂಕ ಇದೆ ಅಲ್ವಾ? ಏಳ್ರಾಟ್ ಶನಿ ಬಂದರೆ ಏನಾಗ್ಬಿಡುತ್ತೋ ಅಂತ ಇದೆ ಅಲ್ವಾ? ಈಗ ನಾನು ಎಷ್ಟೊಂದು ಎಚ್ಚರಿಕೆಗಳನ್ನು ಹೇಳಿದ್ದೀನಿ, ನೀವು ತಿಳ್ಕೊಳ್ಳಿ, ಬೇರೆಯವ್ರಿಗೂ ಶೇರ್ ಮಾಡಿ. ಮುಂದಿನ ವಿಡಿಯೋದೊಂದಿಗೆ ಭೇಟಿ ಆಗ್ತೀನಿ. ನಮಸ್ಕಾರ.